ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ಸುದ್ದಿಯನ್ನು ಓದಿ ನನಗೆ ನಗಬೇಕು ಅಳಬೇಕು ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ ಪರಿಸ್ಥಿತಿ ಎಂಥ ಶೋಚನೀಯ ಸ್ಥಿತಿಗೆ ಬಂದಿದೆ ಅನ್ನೋದಕ್ಕೆ ಈಗ ಡಿಕೆ ಶಿವಕುಮಾರ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿರೋದು ಕಾಂಗ್ರೆಸ್ ನೋಡಿದ ಮೇಲೆ ಇದರ ಸ್ಥಿತಿ ಹೇಗಿದೆ, ಎಷ್ಟು ಕುಗ್ಗಿ ಹೋಗಿದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ನಿನ್ನೆ ಅವರು ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಮಾಡಿ ಹೇಳ್ತಾರೆ ಕರ್ನಾಟಕದಲ್ಲಿ ನಾವು ಯಶಸ್ವಿಯಾಗಿ 5 ಭಾಗ್ಯಗಳನ್ನು ನಿರಂತರವಾಗಿ ಕೊಡ್ತಾ ಇದ್ದೀವಿ. ಯಾರಿಗೆ ಕೊಟ್ಟಿದ್ದೀರಿ ಸ್ವಾಮಿ? ಗೃಹಲಕ್ಷ್ಮಿ ಸ್ಕೀಮು ಲಾಸ್ಟ್ ಪೇಮೆಂಟ್ ಆಗಿದ್ದು ಯಾವತ್ತು ತೆಗೆದು ನೋಡ್ರಿ ಅಕೌಂಟು, ಹೆಣ್ಮಕ್ಳಿಗೆ ಹೋಗಿ ಮಾತಾಡ್ರಿ. ಈಗ ಇವ್ರು ಹೇಳ್ತಾ ಇದ್ದಾರೆ ನಾವು ಯಾವ ರೀತಿಯಲ್ಲಿ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಸ್ಕೀಮಲ್ಲಿ ಕೊಟ್ಟಿವೋ ಅದೇ ರೀತಿ ನಾವು ದಿಲ್ಲಿಯ ಜನರಿಗೆ ಕೊಡ್ತೀವಿ. ಏನು ಠೇಂಗಾ ಕೊಡ್ತೀವಿ ಅಂತ 2,500 ರೂಪಾಯಿ ಕೊಡ್ತಾರಂತೆ. ಪ್ಯಾರಿ ದೀದಿ ಅಂತ ಸ್ಕೀಮು, ArvindKejriwal ವೈರಸ್ ಅಂತ ಹೆಸರಿಡ್ಬೇಕಿದೆ, ಕೇಜ್ರಿವಾಲ್ ವೈರಸ್. ಈ ಕೇಜ್ರಿವಾಲ್ ವೈರಸ್ ಹೆಂಗೆ ಕೆಲಸ ಮಾಡುತ್ತೆ ಅಂದರೆ ಗೊತ್ತಿಲ್ಲದ ಹಾಗೆ ಸಾಂಕ್ರಾಮಿಕ ಆಗತ್ತೆ. ಆ ಸಾಂಕ್ರಾಮಿಕಕ್ಕೆ ಭಾರತೀಯ ಜನತಾ ಪಾರ್ಟಿನೂ ಬಲಿಯಾಗಿಬಿಡುತ್ತೆ. ಯಾವ ಭಾರತೀಯ ಜನತಾ ಪಾರ್ಟಿ, ಯಾವ ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಆಮಿಷದ ರಾಜಕಾರಣ ಮಾಡೋದಿಲ್ಲ, ಯಾವ ಕಾರಣಕ್ಕೂ ಈ ರೀತಿಯದಾದಂಥ ಘೋಷಣೆಗಳನ್ನು ಮಾಡೋದಿಲ್ಲ. ಬೇಕಾದ್ರೆ ಸಾಮಾಜಿಕ ನ್ಯಾಯ ಕೊಡೋಣ, ಆದರೆ ಈ ರೀತಿ ಲಂಚ ರುಷೋತ್ತಗಳನ್ನ ಕೊಡೋದು ಬೇಡ ಅಂತ ಹೇಳ್ತಿದ್ರು. ಅವರೇ ಪ್ರಣಾಳಿಕೆಯಲ್ಲಿ ಇವತ್ತು ಈ ರೀತಿಯದಾದಂಥ ಘೋಷಣೆಗಳನ್ನು ಮಾಡುವ ಸ್ಥಿತಿಗೆ ಬಂದಿದ್ದಾರೆ. ಅದಕ್ಕೆ ಕಾರಣೀಭೂತ ಆದಂಥ ಏಕಮೇವ ಪಿತಾಮಹ ಕೇಜ್ರಿವಾಲ್ ವೈರಸ್. ಈ ಕೇಜ್ರಿ ವೈರಸ್ ಈಗ ಡಿಕೆ ಶಿವಕುಮಾರ್ ಮೂಲಕ ಕರ್ನಾಟಕದಿಂದ ದಿಲ್ಲಿಗೆ ಬಂದಿದೆ. ದಿಲ್ಲಿಯಲ್ಲಿ ಅವರು ಕರ್ನಾಟಕದ ವೈಭವವನ್ನು ಹೇಳ್ಕೊತಾ ಇದ್ದಾರೆ. ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಡಿಕೆ ಶಿವಕುಮಾರ್ ಅವರು ಏನಂತ, ಕರ್ನಾಟಕದಲ್ಲಿ ಎಲ್ಲವನ್ನೂ ಯಶಸ್ವಿಗೊಳಿಸಿದ್ದೇವೆ, 10 kg ಅಕ್ಕಿ ಕೊಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರದಲ್ಲಿ 10 kg ಅಕ್ಕಿಯನ್ನು ಕರ್ನಾಟಕ ಸರ್ಕಾರದವರೇ ಎಲ್ಲಿ ಕೊಡ್ತಾ ಇದ್ದಾರೆ ದಯವಿಟ್ಟು ಹೇಳ್ಬಿಡ್ಲಿ. ಕೇಂದ್ರದ ಸ್ಕೀಮಿಂದ ಬರುತ್ತೆ, ಇವರು 34 ರೂಪಾಯಿ ಲೆಕ್ಕದಲ್ಲಿ ಕೊಡ್ತೀವಿ ಅಂತ ಹೇಳಿದವರು 5 kg ಕೊಡ್ತೀವಿ, ನಮ್ಮದು 5 kg ಅವ್ರದ್ದು ಅಂತ ಆಮೇಲೆ ಸಿದ್ದರಾಮಯ್ಯ ಉಲ್ಟಾ ಹೊಡೆದ್ರು. ಅದಾದ ಮೇಲೆ ಇವ್ರು ಹೇಳ್ತಾರೆ ಎಲ್ಲ ನಿರುದ್ಯೋಗಿ ಪದವೀಧರಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟು ಜನ ನಿರುದ್ಯೋಗಿ ಪದವೀಧರ ದುಡ್ಡು ಕೊಟ್ಟಿದ್ದಾರೆ ಸ್ಪಷ್ಟವಾಗಿ ಹೇಳಿ. ಕರ್ನಾಟಕದಲ್ಲಿ ಎಲ್ಲ ರೇಟುಗಳನ್ನು ಇನ್ನಿಲ್ಲದ ಹಾಗೆ ಹೆಚ್ಚಿಸಿರುವುದು ಇದೇ ಕಾಂಗ್ರೆಸ್ ಸರ್ಕಾರ. ಎರಡೇ ಎರಡು ದಿನಗಳ ಹಿಂದೆ ಬಸ್ ದರವನ್ನು ಯಾವ ರೀತಿ ಹೆಚ್ಚಿಸಿದ್ರು ಅಂತ ನೀವೆಲ್ಲ ನೋಡಿದ್ದೀರಿ. ಹಾಲಿನ ದರ ಹೆಚ್ಚಿಗೆ ಮಾಡಿದರು, ಬಸ್ ದರ ಹೆಚ್ಚಿಗೆ ಮಾಡಿದರು, ಪೆಟ್ರೋಲ್ ಡೀಸೆಲ್ ಅಂತೂ ಮಾತಾಡೋ ಹಾಗೆ ಇಲ್ಲ. ಇವರ ಒಂದಲ್ಲ ಎರಡಲ್ಲ ಇವರ ಅಕ್ರಮಗಳು, ಇವರ ಭ್ರಷ್ಟಾಚಾರವನ್ನು ಕರ್ನಾಟಕದ ಜನ ನೋಡಿ ಅಸಹಾಯಕರಾಗಿ ಏನು ಮಾಡಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿ ಬಂದು ಕೂತಿದ್ದಾರೆ. ಈ ಮಾಡೆಲನ್ನು, ಕರ್ನಾಟಕ ಮಾಡೆಲನ್ನು ಸುಳ್ಳು ಹೇಳಿ ವೈಭವೀಕರಿಸ್ತಾ ವರ್ಣರಂಜಿತವಾಗಿ ಹೇಳಲಿಕ್ಕಾಗಿ ಡಿಕೆ ಶಿವಕುಮಾರ್ನ ದಿಲ್ಲಿಯ ಕಾಂಗ್ರೆಸ್ನವರು ಕರೆಸ್ಕೋತಾರೆ ಅಂದರೆ ಯಾವ ಮಟ್ಟಿನ ಶೋಚನೀಯ ಸ್ಥಿತಿಗೆ ಇವರು ಬಂದಿದ್ದಾರೆ ಅಂತ ಆಲೋಚನೆ ಮಾಡಿ. ಹೇಗೆ ಕರ್ನಾಟಕದಲ್ಲಿ ದುಡ್ಡು ಕೊಟ್ಟಿದ್ದೇವೋ ಹಾಗೆ ನಾವು ನಿಮಗೆ ದಿಲ್ಲಿಯಲ್ಲೂ ಹೆಣ್ಮಕ್ಳಿಗೆ ಕೊಡ್ತೀವಿ 2,500 ರೂಪಾಯಿ ಅಂತ ಹೇಳಿದ್ದಾರೆ.
ಈಗಾಗಲೇ ArvindKejriwal ಹೇಳಿದ್ದಾರೆ 2100 ರೂಪಾಯಿ ಕೊಡ್ತೀನಿ ಅಂತ. ಇದು ಒಂದು ರೀತಿಯ ಆಕ್ಷನ್ಗೆ ಹಾಕಿದಂಗೆ, ಇದು ಹರಾಜಿಗೆ ಹಾಕ್ತಾರೆ ನೋಡ್ರಿ. ಈ ಹರಾಜಿಗೆ ಹಾಕಿದ್ರೆ ನೀ ಎಷ್ಟು ಕೊಡ್ತೀಯಾ? ನಾನು 1500, ನೀನು 2000, ನಾನು 2100, ನೀನು 2500. ನಾಳೆ ಪ್ರಣಾಳಿಕೆ ಬಂದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ 3000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ಏನೂ ಅಚ್ಚರಿ ಪಡಬೇಕಾಗಿಲ್ಲ. ಇವ್ರು ಯಾವ ಮನೆಯಿಂದ ದುಡ್ಡು ಕೊಡ್ತಾರೆ? ನಮ್ಮದೇ ದುಡ್ಡನ್ನೇ ಕೊಡಬೇಕು. ನಮ್ಮ ದುಡ್ಡು ಯಾವ ದುಡ್ಡು? ನಮ್ಮ ತೆರಿಗೆ ದುಡ್ಡಲ್ಲ, ನಾವು ಪ್ರತಿನಿತ್ಯ ಬಳಸುವಂಥ ಬಸ್ಸು, ಆ ಬಸ್ಸಿನ ಟಿಕೆಟಿನ ದುಡ್ಡು, ನಾವು ನಮ್ಮನೆ ತೆಗೆದುಕೊಂಡು ಹಾಲು, ಹಾಲಿನ ಮೇಲೆ ಹಾಕಿರುವಂಥ ರೇಟು, ಅದಾದಮೇಲೆ ಪೆಟ್ರೋಲು, ಡೀಸೆಲು, ನಮ್ಮ ಎಲ್ಲ ದರಗಳನ್ನು ಹೆಚ್ಚು ಮಾಡಿ ಇವರು ಈ ರೀತಿಯಾದಂಥ ಆಮಿಷಗಳನ್ನು ಜನರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಹೋಗ್ಲಿ, ಕೊಡ್ತಾರಾ ಕೇಳಿದರೆ ತಾಂತ್ರಿಕ ಸಮಸ್ಯೆ ಇದೆ, ಆದ್ದರಿಂದ ಈ ತಿಂಗಳು ಕೊಡ್ಲಿಕ್ಕಾಗೋದಿಲ್ಲ. ಅಲ್ಲಿ ನಡೆದು ಕೊಡ್ಬೇಕಾದಂಥ ಹೆಣ್ಮಕ್ಳು ಯಾರಿದಾರಲ್ಲ, ಹೆಬ್ಬಾಳ್ಕರ್ ಅವರು, ಅವ್ರ ಪಾಪ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಅವ್ರಿಗೇನೋ ಅಂದ್ಬಿಟ್ರಂತೆ CT Ravi, ಅದಕ್ಕೆ CT Ravi ನನಗೆ ಹಿಂಗೆ ಅಂದಿ, CT Ravi ನನಗೆ, CT Ravi ಗಲಾಟೆ ಗೌಜಿನ ಮಧ್ಯೆ ಅಂದಿರೋ ಶಬ್ದ ಈಗ ರಾಜ್ಯದ ಮನೆ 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 ಹೆಣ್ಮಕ್ಳಿಗೆ ಈತ ಈಕೆಯ ಬಗ್ಗೆ ಏನು ಹೇಳಿದ ಅಂತ ಎಲ್ಲ ಕಡೆ ಸುದ್ದಿ ಆಗೋಯ್ತು. ಅವತ್ತೇನಾದರೂ ಅಂದಿದ್ದಾರೆ ಅಂತ ಅಲ್ಲೇ ಕ್ಷಮೆ ಕೇಳಿಸ್ಕೊಂಡು ಮುಗಿಸ್ಬಿಟ್ಟಿದ್ರೆ ಹೆಬ್ಬಾಳ್ಕರ್ ಮಾನ ಮರ್ಯಾದೆ ಬೀದಿಯಲ್ಲಿ ಹರಾಜಾಗ್ತಿರ್ಲಿಲ್ಲ. ಆದರೆ ಈಕೆ ಕಂಡ ಕಂಡಲ್ಲಿ ಪತ್ರಿಕಾಗೋಷ್ಠಿ ಮಾಡೋದು, CID ಎನ್ಕ್ವೈರಿಗೆ ಹೋಗೋದು, ಪೊಲೀಸ್ ಸ್ಟೇಷನ್ ಹೋಗೋದು, ಪತ್ರಿಕಾಗೋಷ್ಠಿ ಮಾಡೋದು, ಎಲ್ಲ ಕಡೆ ಮಾಡಿ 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 ಯಾವ ರೀತಿ ಆಯಿತು ಅಂದರೆ ಈಕೆಯ ಬಗ್ಗೆ ಆತ ಹೇಳಿರೋ ಮಾತು ಮನೆ ಮಾತಿಗೆ ಮನೆ ಮನೆಗೆ ತಲುಪಿ ಹೋಯಿತು. ಮಾಡಬೇಕಾದ ಕೆಲಸ ಏನು? ಸಮಾಜ ಕಲ್ಯಾಣ, ಮಹಿಳಾ ಸಬಲೀಕರಣ ಎಲ್ಲವನ್ನ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಯಾಕೆ ಈ ತಿಂಗಳು ದುಡ್ಡು ಬಂದಿಲ್ಲ ಅಂತ ಕೇಳಿದ್ರೆ, ಇಲ್ಲ ತಾಂತ್ರಿಕ ತೊಂದರೆ ಇದೆ, ಬಂದ್ಬಿಡುತ್ತೆ ಇನ್ನೊಂದು 15 ದಿವಸದಲ್ಲಿ, ಹಬ್ಬದೊಳಗಡೆ ಬರುತ್ತೆ ಅಂತಾರೆ. ಸಂಕ್ರಾಂತಿ ಹಬ್ಬದೊಳಗೆ ಕೊಟ್ಬಿಡ್ತೀವಿ. ಅಕ್ಕಿ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿ, ಇಲ್ಲ ಲೆವಿ ಇದು ಮಾಡಿದರು, ನಮಗೆ ನರೇಂದ್ರ ಮೋದಿ ಅವರು ಕಳಿಸ್ಲಿಲ್ಲ, FCI ಗೋಡೌನಿಂದ ಬರಲಿಲ್ಲ, ಅದ್ರ ಬದಲು ನಾವು ದುಡ್ಡು ಕೊಡ್ತೀವಿ ಅಂತ ಅಲ್ಲಿ ಶುರು ಮಾಡಿದರು. ಅಂದರೆ ಇವರ ಒಟ್ಟು ಯೋಜನೆಗಳೇನಿದಾವಲ್ಲ, ಈ ಯೋಜನೆ ಅನುಷ್ಠಾನಕ್ಕೆ ಇರುವಂಥ ತಾಪತ್ರಯಗಳು, ಅಡ್ಡಿಗಳು 108 ಇದ್ದಾವೆ. ಆದರೆ ಮೇಲ್ನೋಟಕ್ಕೆ ಉಳಿದ ರಾಜ್ಯದವರಿಗೆ ಇವರು ಏನು ಹೇಳೋದು ಅಂದರೆ, ಕರ್ನಾಟಕದಲ್ಲಿ ಸ್ಪಷ್ಟವಾಗಿ ನಾವೆಲ್ಲವನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ ಅಂತ. ಈಗೇನು ಮಾಡ್ಬೇಕು? ಈಗ ಭಾರತೀಯ ಜನತಾ ಪಾರ್ಟಿಯವರು ಕರ್ನಾಟಕದ ಜನರನ್ನ ಮಾತನಾಡಿಸಿ, ಯಾರ್ಯಾರು ಫಲಾನುಭವಿಗಳು ಅಂತ ಇವ್ರು ಹೇಳ್ತಾರಲ್ಲ, ಒಂದು 15-20 ಜನ ಮಹಿಳೆಯರು, ಒಂದು 15-20 ಜನ ಬಸ್ನಲ್ಲಿ ಓಡಾಡುವಂಥ ಪುರುಷ ಪ್ರಯಾಣಿಕರು, ಒಂದು 50 ಜನ ವಿದ್ಯಾರ್ಥಿಗಳು ಬಸ್ಸಲ್ಲಿ ಹೋಗಲಿಕ್ಕೆ ಬಸ್ಸಲ್ಲಿ ಸೀಟ್ ಸಿಗಲಾರದೆ ಒದ್ದಾಡಿ ಶಾಲೆಗೆ ಹೋಗ್ಲಿಕ್ಕೆ ಆಗಲಾರ್ದಂಥ ಅತ್ಯಂತ ಅತಂತ್ರ ಅಯೋಮಯ ಸ್ಥಿತಿಯಲ್ಲಿರುವಂಥ ಅಥೋಭ್ರಷ್ಟ ತಥೋಭ್ರಷ್ಟ ಆಗಿರುವಂಥ ಶೈಕ್ಷಣಿಕ ವ್ಯವಸ್ಥೆ, ನಿರುದ್ಯೋಗಿಗಳು, ದುಡ್ಡು ಬರಲಾರ್ದ ನಿರುದ್ಯೋಗಿಗಳು, ಅವರ ಕ್ಲಿಪ್ಪಿಂಗ್ ತಗೊಂಡು ಬೈಟ್ಸ್ ತಗೊಂಡು ದಿಲ್ಲಿಯ ಜನರಿಗೆ ತೋರಿಸ್ಬೇಕು. ಯಾಕೆಂದರೆ ಇದೇ ರೀತಿ ದಿಲ್ಲಿಯಲ್ಲಿ ArvindKejriwal ಇಡೀ ದೇಶಾದ್ಯಂತ ಹೇಳ್ಕೊಂಡು ಹೋಗಿರೋದು, ನಮ್ಮಲ್ಲಿ ಮೊಹಲ್ಲಾ ಕ್ಲಿನಿಕ್ಗಳು ನಂಬರ್ 1 ಅಂತ ಹೇಳ್ತಾರೆ, ನಮ್ಮಲ್ಲಿ ಶಾಲೆಗಳು ನಂಬರ್ 1, ಮಾಡೆಲ್ ಸ್ಕೂಲ್ಗಳು ಜಗತ್ತಿನಾದ್ಯಂತ ಇದೇ ರೀತಿ ಮಾಡಬೇಕು ಅಂತ ಹೋಗಿ ಸೆಮಿನಾರ್ನಲ್ಲಿ ಅತಿಶಿ ಮರ್ಲೆನ ಪಾಲ್ಗೊಳ್ತಾರೆ.
ನಮ್ಮಲ್ಲಿರೋ ದಿಲ್ಲಿಯ ವ್ಯವಸ್ಥೆ ದೇಶದ ಎಲ್ಲಿಯೂ ಇಲ್ಲ, ಮಾಡೆಲ್ ನಮ್ಮದು ದಿಲ್ಲಿ ಮಾಡೆಲ್ ಅಂತ ArvindKejriwal ಹೇಳ್ತಾರೆ. ದಿಲ್ಲಿಯಲ್ಲಿ ಹೋಗಿ ಮೊಹಲ್ಲಾ ಕ್ಲಿನಿಕ್ ಹೋಗಿ ನೋಡಿ ಕೇಳಿದ್ರೆ ಜೈಲಿನಲ್ಲಿದ್ದರು ಅದಕ್ಕೆ ಯಾವುದೇ ಔಷಧಿ ಬಂದಿಲ್ಲ ಅಂತಾರೆ. ArvindKejriwal ಜೈಲಿಗೆ ಹೋಗಿದ್ದಕ್ಕೂ, ಮೊಹಲ್ಲಾ ಕ್ಲಿನಿಕ್ಕಿಗೆ ಡಾಕ್ಟರ್ ಬರದೇ ಇರೋದಕ್ಕೂ, ArvindKejriwal ಉಳಿದವರು ಜೈಲಿನಲ್ಲಿರೋದಕ್ಕೂ, ಟೆಸ್ಟ್ ರಿಪೋರ್ಟ್ ಸುಳ್ಳು ಸುಳ್ಳು ಟೆಸ್ಟ್ ರಿಪೋರ್ಟ್ ಬರೆದಿದ್ದಕ್ಕೂ, ಲ್ಯಾಬ್ ಟೆಕ್ನಿಷಿಯನ್ ಬರೆದಿದ್ದಕ್ಕೂ ಏನು ಸಂಬಂಧ? ಅದೇ ರೀತಿಯ ರಾಜಕಾರಣ ಭಾರತ ದೇಶದಲ್ಲಿ ನಡೀತಾ ಇರೋದು. ಸಾಮಾಜಿಕ ಜಾಲತಾಣ ಇರುವ ಈ ಸಂದರ್ಭದಲ್ಲಿ ಈ ರೀತಿ ಸುಳ್ಳುಗಳನ್ನು ಪೋಣಿಸಿ ರಾಜಕೀಯ ಮಾಡುವ ಸ್ಥಿತಿಗೆ ಬಂದು ನಿಂತಿದ್ದೇವಲ್ಲ, ದುಸ್ಥಿತಿಗೆ ಬಂದು ನಿಂತಿದ್ದೇವಲ್ಲ, ಅದ್ರ ಬಗ್ಗೆ ನನಗೆ ಬೇಜಾರು. ನನಗೆ ಅದಕ್ಕಿಂತ ಬೇಜಾರು ಈ DK Shivakumar ಕರ್ಕೊಂಡೋಗಿ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದಾರಲ್ರಿ ದಿಲ್ಲಿನಲ್ಲಿ, ಅದು ನಂಗೆ ಭಾರಿ ಆಶ್ಚರ್ಯ. ಯಾಕೆಂದ್ರೆ ಇದೇ DK Shivakumar ತನ್ನ MLAಗಳಿಗೆ ಒಂದು ಮಾತನ್ನು ಹೇಳಿದ್ರು. ಏನಂತ? ಈ ನೀವು ನಮ್ಮ ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ನೀವು ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡು ಕೇಳಬಾರದು, ನೀವು ಯಾರು MLAಗಳು, ಯಾಕೆಂದರೆ ನಾವು ಘೋಷಿಸಿರುವಂಥ ಗ್ಯಾರಂಟಿ ಇದಾವಲ್ಲ, ಅದರ ಅನುಷ್ಠಾನಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಇದನ್ನು ದುಡ್ಡು ಹೊಣಸೋದೇ 7-11 ಆಗಿದೆ, ಮತ್ತು ನೀವು ಅಭಿವೃದ್ಧಿಗೆ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ದುಡ್ಡು ಕೇಳಿದ್ರೆ ಎಲ್ಲಿಂದ ಕೊಳ್ಳೋಣ ಅಂತ ಬಹಿರಂಗವಾಗಿ ಇದೇ DK Shivakumar ಹೇಳಿದರು. ಈ ಕ್ಲಿಪ್ಪಿಂಗ್ ಇಟ್ಕೊಂಡು ದಿಲ್ಲಿ ಚುನಾವಣೆಯಲ್ಲಿ BJP ಓಡಾಡಬೇಕಲ್ವಾ, ಏನು ನಡೀತಾ ಇದೆ ಅನ್ನೋ ಜಗತ್ತಿಗೆ ಗೊತ್ತಾಗಬೇಕಲ್ವಾ? ನನಗೆ ಭಾರಿ ಅಚ್ಚರಿಯಾಗಿದ್ದು ಇವತ್ತು ದಿಲ್ಲಿ ಕಾಂಗ್ರೆಸ್ನಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.